ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಭೀಮನು ತನ್ನನ್ನು ಎದುರಿಸಿದ ದುಶ್ಯಾಸನನ ತಮ್ಮಂದಿರನ್ನು ಕೊಂದುದು. ಈ ಕಾರ್ಯಗಳನ್ನೆಲ್ಲ ನೋಡಿ ಭೀತಿಗೊಂಡ ಕರ್ಣನಿಗೆ ಶಲ್ಯನು ಧೈರ್ಯವನ್ನು ಕೊಟ್ಟು ಸಮಾಧಾನ ಮಾಡಿದುದು. ಸಂಕುಲ ಯುದ್ಧವು ಎಂಬ 88ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜ, ಹೀಗೆ ವೃಕೋದರನು ದುಶ್ಯಾಸನನ ರಕ್ತವನ್ನು ಪಾನ ಮಾಡಿದ ಮೇಲೆ ಆತನ ಎರಡು ಕಾಲುಗಳನ್ನು ಹಿಡಿದು ಕುಣಿದಾಡುತ್ತಾ, ಎಲಾ ದುರಾತ್ಮ, ಇದೋ ನಿನ್ನ ರಕ್ತವನ್ನು ರಾಕ್ಷಸನಂತೆ ನಾನು ಕುಡಿದೆನು. ಎಲ್ಲಿ ಇನ್ನೊಮ್ಮೆ ನೀನು ಹಿಂದೆ ಹೇಳಿದಂತೆ ಪಶು ಪಶು ಎಂದು ಹೇಳು ನೋಡುವೆವು. ಯಾರು ಆಗ ನಮ್ಮನ್ನು ಕುರಿತು ಪಶುಗಳೆಂದು ಹೇಳಿ ಕುಣಿದಾಡಿದರು ಅವರನ್ನು ಈಗ ನಾವು ಪಶು ಪಶು ಎಂದು ಕರೆಯುತ್ತಾ ಕುಣಿದಾಡುವೆವು. ನಾವು ಪ್ರಮಾಣ ಕೋಟಿ ಎಂಬಲ್ಲಿ ಮಲಗಿದ್ದಾಗ ಕಾಲಕೂಟ ವಿಷವನ್ನು ಭುಜಿಸಿದುದು, ಕ್ರೂರ ಸರ್ಪಗಳಿಂದ ಕಚ್ಚಿಸಿಕೊಂಡುದು, ಅರಗಿನ ಮನೆಯಲ್ಲಿ ಸಿಕ್ಕಿ ಬೆಂದುದು, ದೂತದಿಂದ ಅನೇಕ ಕಷ್ಟಗಳನ್ನು ಅನುಭವಿಸಿದುದು, ಬಿಸಿಲು ಗಾಳಿಗೆ ಗುರಿಯಾಗಿ ಪರ್ಣಶಾಲೆಗಳಲ್ಲಿಯೂ ಅರಣ್ಯದಲ್ಲಿಯೂ ವಾಸ ಮಾಡಿದುದು, ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದುದು, ಇವೇ ಮುಂತಾಗಿ ನಾವು ಹಿಂದೆ ಅನುಭವಿಸಿದ ದುಃಖಗಳನ್ನು ಎಂದಿಗೂ ಮರೆಯಲಾರೆವು. ಇವೆಲ್ಲ ಆ ಧೃತರಾಷ್ಟ್ರನ ಮತ್ತು ಅವನ ಮಗನ ದುರ್ಬುದ್ಧಿಯಿಂದಲೇ ಆದುದು ಎಂದು ವೃಕೋದರನು ಗಟ್ಟಿಯಾಗಿ ಕೂಗಿ ಹೇಳುತ್ತಾ ಜಯೋತ್ಸಾಹದಿಂದ ತಿರುಗಿ ನಿಮ್ಮ ಸೈನ್ಯಕ್ಕೆ ಎದುರಾದನು. ಅವನು ಗದಾಪಾಣಿಯಾಗಿ ರಕ್ತದಲ್ಲಿ ತೊಯ್ದ ಕೈಗಳೊಡನೆಯೇ ಕಾಲ ಯಮನಂತೆ ನಿನ್ನ ಮಗನ ಸೈನ್ಯವನ್ನು ಹೊಕ್ಕು ಅಲ್ಲಿ ಭಯಂಕರ ರೂಪದಿಂದ ಎಲ್ಲ ಕಡೆಗೂ ಓಡಾಡುತ್ತಿದ್ದನು. ಆತನು ರಣರಂಗದಲ್ಲಿ ದುಶ್ಯಾಸನನ ರಕ್ತವನ್ನು ಪಾನ ಮಾಡಿದ ಮೇಲೆ ಘೋರವಾದ ಆ ಕೌರವ ಯುದ್ಧವು ಒಂದು ಕ್ಷಣ ಮಾತ್ರದೊಳಗೆ ಶಾಂತವಾಯಿತು. ಓ ರಾಜ, ಸಿಂಹವು ಜಿಂಕೆಯನ್ನು ಕೊಂದಂತೆ ಅವನು ದುಶ್ಯಾಸನನನ್ನು ಕೊಂದು ತನ್ನ ಶಪಥವನ್ನು ನೆರವೇರಿಸಿಕೊಂಡು ನಿಂತಿದ್ದಾಗ ಅವನು ರಕ್ತದಲ್ಲಿ ನೆನೆದ ಮೈಯಿಂದ ಪುಷ್ಪ ಭರಿತವಾದ ಪಲಾಶ ವೃಕ್ಷದಂತೆ ಕಾಣಿಸಿದನು. ಭಯಂಕರ ವೇಷದಿಂದಲೂ ಕೋಪಾವೇಶದಿಂದಲೂ ಕೂಡಿದ ಭೀಮನು, ಓ ನೀಚವ ಪಾತಕಿ, ಈಗ ಇನ್ನೇನು ಹೇಳುವೆ ಹೇಳು. ಓ ಕೌರವ ಯೋಧರೇ, ದುಶ್ಯಾಸನನ ವಿಷಯದಲ್ಲಿ ನಾವು ಯಾವ ಪ್ರತಿಜ್ಞೆಯನ್ನು ಮಾಡಿದೆವೋ ಅವೆಲ್ಲವನ್ನು ನೆರವೇರಿಸಿದೆವು. ಇನ್ನು ಮೇಲೆ ದುರ್ಯೋಧನನನ್ನು ಯಜ್ಞ ಪಶುವನ್ನಾಗಿ ಮಾಡಿ ಕೊಂದು ನನ್ನ ಎರಡನೆಯ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳುವೆನು. ನಾನು ಎಲ್ಲ ಕೌರವರ ಮುಂದೆ ಈತನ ತಲೆಯನ್ನು ನೆಗ್ಗಿ ಮನಃಶಾಂತಿಯನ್ನು ಪಡೆಯುವೆನು. ಹಿಂದೆ ನಮ್ಮ ಭಾಗಕ್ಕೆ ಅನಾಥಳಾಗಿದ್ದ ಪಾಂಚಾಲಿಯು ಈಗ ಸನಾಥಳಾದಳು. ಸನಾಥೆಯರಾಗಿದ್ದ ಕೌರವ ಸ್ತ್ರೀಯರೆಲ್ಲರೂ ಈಗ ಅನಾಥೆಯರಾದರು. ಲೋಕದಲ್ಲಿ ನಡೆಯುವ ಆಶ್ಚರ್ಯಗಳನ್ನು ನೋಡಿರಿ. ಹಿಂದೆ ಯಾರು ಎಳ್ಳಾಗಿದ್ದರೋ ಅವರೇ ಈಗ ಜಳ್ಳಾದರು. ಈ ಜೀವಲೋಕದಲ್ಲಿ ಇನ್ನು ಬೇರೆ ಆಶ್ಚರ್ಯವೇನಿರುವುದು ಎಂದು ಭೀಮನು ಸಂತೋಷದಿಂದ ಇಷ್ಟು ಮಾತ್ರವನ್ನು ಹೇಳಿ ಗಟ್ಟಿಯಾಗಿ ಸಿಂಹನಾದ ಮಾಡಿದನು. ಆಗ ಸಂತೋಷವಶನಾಗಿ ಆತನು ಪ್ರಳಯ ಕಾಲ ಯಮನಂತೆ ಕುಣಿದಾಡುವುದನ್ನು ಕಂಡು ಕರ್ಣನಿಗೂ ಮಹಾಭಯವುಂಟಾಯಿತು. ನಿನ್ನ ಕುಮಾರರಿಗೆ ಜಯದಲ್ಲಿ ಆಸೆಯು ಬಿಟ್ಟು ಹೋಯಿತು. ಆದರೂ ನಿನ್ನ ಮಕ್ಕಳು ದುಶ್ಯಾಸನನ ಸಾವನ್ನು ನೋಡಿ ಸಹಿಸಲಾರದೆ ಮಹಾ ಕೋಪಕ್ಕೊಳಗಾಗಿ ಭೀಮನನ್ನು ಬಾಣಗಳಿಂದ ಮುಚ್ಚಿದರು. ನಿಶಂಗಿ, ಕವಚಿ, ಖಡ್ಗಿ, ದಂಡಧಾರ, ಧನುರ್ಧರ, ಅಲಂಬು, ಜಲಸಂಧ, ವಾತವೇಗ, ಸುವರ್ಚಸರೆಂಬ 9 ಮಂದಿಯು ಭ್ರಾತೃ ಮರಣ ದುಃಖದಿಂದ ಕೋಪಗೊಂಡು ಸುತ್ತಿ ಮುತ್ತಿ ಭೀಮಸೇನನನ್ನು ಮುತ್ತಿದರು. ಭೀಮಸೇನನು ಕೋಪಗೊಂಡ ಯಮನಂತೆ ಆ 9 ಮಂದಿ ವೀರರನ್ನು ವೇಗವುಳ್ಳ 9 ಬಾಣಗಳಿಂದ ಹೊಡೆದು ಕೊಂದನು. ಅವರ ಸಾವನ್ನು ನೋಡಿ ನಿನ್ನ ಸೈನ್ಯವೆಲ್ಲ ಹೆದರಿ ಓಡಿಬಿಟ್ಟಿತು. ಭೀಮನ ಪರಾಕ್ರಮವನ್ನು ನೋಡಿ ಕರ್ಣನಿಗೂ ಭೀತಿ ಹುಟ್ಟಿತು. ಕರ್ಣನ ಇಂಗಿತವನ್ನು ತಿಳಿದು ಶಲ್ಯನು, ರಾಧಾನಂದನ, ನೀನು ಭಯಪಡಬಾರದು, ನಿನಗೆ ಇದು ತಕ್ಕುದಲ್ಲ. ಇತರ ರಾಜರೆಲ್ಲರೂ ಈಗ ಭೀಮಸೇನನ ಭೀತಿಯಿಂದ ಓಡಿ ಹೋದರು. ದುರ್ಯೋಧನನು ಕೂಡ ಭ್ರಾತೃಮರಣ ದುಃಖದಿಂದ ಮಂಕು ಹಿಡಿದಂತೆ ಹಿಂದು ಮುಂದು ತೋರದಿರುವನು. ಮಹಾಬಲಶಾಲಿಯಾದ ಭೀಮನು ದುಶ್ಯಾಸನನ ರಕ್ತಪಾನ ಮಾಡಿದುದನ್ನು ನೋಡಿ ದುರ್ಯೋಧನನಿಗೆ ಶೋಕದಿಂದ ಬುದ್ಧಿ ವಿಕಲ್ಪವಾಗಿ ಮುಂದೆ ಮಾಡುವ ಕಾರ್ಯವೇ ತೋರದಿರುವುದು. ಕರ್ಣ, ಅದು ಕೃಪನನ್ನು ಮುಂದಿಟ್ಟುಕೊಂಡು ಈಗ ಹತಶೇಷರಾದ ದುರ್ಯೋಧನನ ಸಹೋದರರೆಲ್ಲರೂ ಸುತ್ತಲೂ ನಿಂತು ನಿನ್ನನ್ನು ಸಹಾಯಕ್ಕಾಗಿ ಎದುರು ನೋಡುತ್ತಿರುವರು. ಪಾಂಡವರು ಈಗ ಯುದ್ಧಕ್ಕಾಗಿ ನಿನ್ನನ್ನು ಸಮೀಪಿಸಿಬಿಟ್ಟರು. ಪುರುಷ ಸಿಂಹ, ಪೌರುಷ ಸ್ವಭಾವವುಳ್ಳ ನೀನು ಈಗ ಕ್ಷತ್ರಿಯ ಧರ್ಮವನ್ನು ಅವಲಂಬಿಸಿ ಧನಂಜಯನನ್ನು ಎದುರಿಸು. ದುರ್ಯೋಧನನು ಸಮಸ್ತ ಭಾರವನ್ನು ನಿನ್ನಲ್ಲಿ ಇಟ್ಟಿರುವನಲ್ಲವೇ? ಓ ಮಹಾಬಾಹು, ನಿನ್ನ ಶಕ್ತಿಗೂ ಬಲಕ್ಕೂ ತಕ್ಕಂತೆ ಆ ಭಾರವನ್ನು ನಿರ್ವಹಿಸು. ಈಗ ನೀನು ಜಯಿಸಿದರೆ ನಿನಗೆ ಅಪಾರ ಕೀರ್ತಿಯುಂಟು. ಒಂದು ವೇಳೆ ಅಪಜಯವಾದರೂ ವೀರ ಸ್ವರ್ಗವು ಸಿದ್ಧವು. ಅದು ನೀನು ಬುದ್ಧಿ ಭ್ರಮೆಗೊಂಡಿರುವುದನ್ನು ನೋಡಿ ನಿನ್ನ ಮಗನಾದ ವೃಷಸೇನನು ಕೋಪದಿಂದ ಆಗಲೇ ಪಾಂಡವರನ್ನು ಎದುರಿಸಿ ಓಡುತ್ತಿರುವನು ನೋಡು ಎಂದನು. ಕರ್ಣನು ಶಲ್ಯನ ಈ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿ ತಡೆಯಲಾರದಷ್ಟು ಕೋಪದಿಂದ ಯುದ್ಧಕ್ಕೆ ಸ್ಥಿರ ಸಂಕಲ್ಪವನ್ನು ಮಾಡಿದನು. ಇಷ್ಟರಲ್ಲಿಯೇ ವೃಷಸೇನನು ಭೀಮನನ್ನು ಎದುರಿಸಿ ಹೋದನು. ಇದನ್ನು ನೋಡಿ ನಕುಲನು ಆ ಕರ್ಣಪುತ್ರನನ್ನು ದೂರದಿಂದಲೇ ಬಾಣಗಳಿಂದ ಹೊಡೆದು ತಡೆಯುತ್ತಾ ಸುವರ್ಣ ಮಣಿಚಿತ್ರಿತವಾದ ಆ ವೃಷಸೇನನ ಬಿಲ್ಲನ್ನು ಧ್ವಜವನ್ನು ಒಂದೊಂದು ಬಾಣದಿಂದ ಕತ್ತರಿಸಿದನು. ಒಡನೆ ಕರ್ಣಪುತ್ರನು ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ನಕುಲನ ಮೇಲೆ ದಿವ್ಯಾಸ್ತ್ರಗಳನ್ನು ವರ್ಷಿಸಿದನು. ನಕುಲನು ಅವನ ಮೇಲೆ ಅಸ್ತ್ರಗಳನ್ನು ಪ್ರಯೋಗಿಸಿದನು. ಕರ್ಣಪುತ್ರನಿಗೂ ನಕುಲನಿಗೂ ಆಗ ಅತಿ ಘೋರವಾದ ಯುದ್ಧವೂ ನಡೆಯಿತು. ಇಷ್ಟರಲ್ಲಿ ವೃಷಸೇನನು ವನಾಯು ದೇಶದಲ್ಲಿ ಹುಟ್ಟಿದ ನಕುಲನ ರಥಾಶ್ವಗಳನ್ನು ಕೊಂದು ಕೆಡಹಿದನು. ಒಡನೆ ನಕುಲನು ರಥದಿಂದ ಹಾರಿ ಕತ್ತಿ ಗುರಾಣಿಗಳನ್ನು ಹಿಡಿದು ಹಸ್ತಲಾಘವದಿಂದ ಕರ್ಣಪುತ್ರನ ಕಡೆಯಲ್ಲಿ 2000 ಮಂದಿ ವೀರರನ್ನು ಕೊಂದನು. ಅಶ್ವಮೇಧ ಯಾಗದಲ್ಲಿ ಶಮಿತ್ರುವಿನಿಂದ ಕೊಲ್ಲಲ್ಪಡುವ ಯಾಗ ಪಶುಗಳಂತೆ ಅವರೆಲ್ಲರೂ ಖಡ್ಗ ಹತರಾಗಿ ಬಿದ್ದರು. ಆಗ ಆ ನಕುಲನೊಬ್ಬನಿಂದಲೇ ಕೌರವ ಪಕ್ಷದ ಅನೇಕ ವೀರ ಕ್ಷತ್ರಿಯರು ಸುಗಂಧವನ್ನು ಅಪೇಕ್ಷಿಸುವವನಿಂದ ಗಂಧದ ಮರಗಳು ಹೇಗೋ ಹಾಗೆ ಕಡಿದು ಕೆಡಹಲ್ಪಟ್ಟರು. ಆಗ ಕಾಲ್ನಡೆಯಿಂದ ಯುದ್ಧ ಮಾಡುತ್ತಿದ್ದ ನಕುಲನನ್ನು ನಾನಾ ದಿಕ್ಕುಗಳಿಂದ ಅನೇಕ ರಥಿಕರು ಮುತ್ತಿಕೊಂಡು ಬಾಣಗಳಿಂದ ಹೊಡೆಯುತ್ತಿದ್ದರು. ನಕುಲನು ತಾನೊಬ್ಬನೇ ಅವರನ್ನೆಲ್ಲ ಎದುರಿಸಿ ತಡೆಯುತ್ತಾ ನಿರಂಕುಶವಾಗಿ ಸಂಚರಿಸುತ್ತಿದ್ದನು. ಹೀಗೆ ಚತುರಂಗಗಳನ್ನು ಧ್ವಂಸ ಮಾಡುತ್ತಾ ಯುದ್ಧ ಭೂಮಿಯಲ್ಲಿ ಸಂಚರಿಸುತ್ತಿರುವ ನಕುಲನನ್ನು ನೋಡಿ ಕರ್ಣಪುತ್ರನು ಅವನನ್ನು 18 ಬಾಣಗಳಿಂದ ಹೊಡೆದನು. ಇದರಿಂದ ಅತ್ಯಾಕ್ರೋಶಗೊಂಡು ನಕುಲನು ಕರ್ಣಪುತ್ರನನ್ನು ಕೊಲ್ಲುವ ಉದ್ದೇಶದಿಂದ ಓಡಿಬಂದನು. ಇಷ್ಟರಲ್ಲಿ ಕರ್ಣನು ಸಹಸ್ರ ಭಾರದಷ್ಟು ತೂಕವುಳ್ಳ ನಕುಲನ ಯುದ್ಧ ಕವಚವನ್ನು ಬಾಣಗಳಿಂದ ಭೇದಿಸಿದನು ಮತ್ತು ಆ ನಕುಲನ ಕೈಯಲ್ಲಿ ಸರ್ಪದಂತೆ ಆಡುತ್ತಿದ್ದ ಖಡ್ಗವನ್ನು 6 ಬಾಣಗಳಿಂದ ಕತ್ತರಿಸಿ ಕೆಡಹಿದನು. ಹಿಂದೆ ಅನೇಕ ಶತ್ರುಗಳನ್ನು ಸಂಹರಿಸಿದುದಾಗಿಯೂ ಕಂಚಿನ ಹಿಡಿಯಿಂದ ಕೂಡಿ ಚೆನ್ನಾಗಿ ಮಸೆದು ಹರಿತವಾಗಿಯೂ ಇದ್ದ ಆ ನಕುಲನ ಖಡ್ಗವನ್ನು ತುಂಡು ಮಾಡಿದುದಲ್ಲದೆ ನಕುಲನ ಎದೆಗೆ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿದನು. ಒಡನೆ ಭೀಮಸೇನನ ರಥವನ್ನು ಸಮೀಪಿಸಿ ಅಲ್ಲಿಯೂ ಘೋರವಾದ ಶರವರ್ಷವನ್ನು ಸುರಿಸಿದನು. ಹೀಗೆ ನಕುಲನ ಬಿಲ್ಲು ಕತ್ತಿಯು ಕತ್ತರಿಸಲ್ಪಟ್ಟು ಅವನು ರಥವಿಹೀನನಾಗಿ ಕರ್ಣಪುತ್ರನ ಅಸ್ತ್ರಗಳಲ್ಲಿ ಮುಳುಗಿದುದನ್ನು ನೋಡಿ ಸಾತ್ಯಕಿಯೊಡಗೂಡಿ 5 ಮಂದಿ ಉಪಪಾಂಡವರು ಸೇರಿ ಉತ್ತಮಾಶ್ವಗಳಿಂದಲೂ ಆಡುವ ಪತಾಕೆಗಳಿಂದಲೂ ಕೂಡಿದ ತಮ್ಮ ರಥವನ್ನು ವೇಗದಿಂದ ಮುಂದೆ ಬಿಟ್ಟುಕೊಂಡು ಬಂದರು. ಏಕಾದಶ ರುದ್ರರಂತೆ ಅವರು 11 ಮಂದಿಯೂ ಒಂದಾಗಿ ನಿನ್ನ ಕಡೆಯ ಸೈನ್ಯಗಳನ್ನೆಲ್ಲ ನಾಶ ಮಾಡುತ್ತಾ ಬಂದರು. ಇದನ್ನು ಕಂಡು ಕೃಪನು, ಕೃತವರ್ಮನು, ಅಶ್ವತ್ಥಾಮನು, ದುರ್ಯೋಧನನು, ಶಕುನಿ, ಶುಕ, ವ್ರಕ, ಕ್ರಾತ, ದೇವವ್ರತರೆಂಬಿವರೆಲ್ಲರೂ ವೇಗದಿಂದ ರಥವನ್ನು ಬಿಟ್ಟುಕೊಂಡು ಧನುರ್ಧಾರಿಗಳಾಗಿ ಬಂದು ಆ 11 ಮಂದಿ ವೀರರನ್ನು ವಜ್ರಾಯುಧ ಸಮಾನವಾದ ಬಾಣಗಳಿಂದ ಹೊಡೆದು ಕೊಲ್ಲುತ್ತಿದ್ದರು. ಇದನ್ನು ನೋಡಿ ಪಾಂಡವ ಪಕ್ಷದಲ್ಲಿದ್ದ ಕುಣಿಂದರು ಬಣ್ಣದಲ್ಲಿ ಮೇಘಗಳಿಗೂ ಆಕಾರದಲ್ಲಿ ಬೆಟ್ಟಗಳಿಗೂ ಸಮಾನವಾಗಿ ಭಯಂಕರ ವೇಗವುಳ್ಳ ಆನೆಗಳೊಡನೆ ಬಂದು ನಿಮ್ಮವರನ್ನು ಎದುರಿಸಿದರು. ಇದು 88ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.